ಭಾನುವಾರ ಸಂಜೆ ಏಳು ಮೂವತ್ತು ಸರಿಯಾಗಿ ಮದ್ದೂರಿನ ರಾಮ್ ರಹೀಂ ನಗರದ ಚೆನ್ನೇಗೌಡ ಬಡಾವಣೆ ಏನಿದೆ, ಬಡಾವಣೆಯಲ್ಲಿ ಗಣಪತಿಯ ಮೆರವಣಿಗೆಗೆ ಹೋಗುವಂತಹ ಸಂದರ್ಭದಲ್ಲಿ ಮಸೀದಿ ಮೇಲಿಂದ ಮೊದಲ ಕಲ್ಲು ತೂರಾಟ ಆಗಿದೆ. ಅಂದ್ರೆ ಮೊದಲ ಕಲ್ಲು ಗಣಪತಿ ಮೆರವಣಿಗೆ ಮಾಡ್ತಾ ಇದ್ದಂತಹ ಯುವಕರ ಗುಂಪಿನ ಮೇಲೆ ಬಿದ್ದಿದೆ ಅನ್ನುವಂಥದ್ದು ಒಂದು ವಿಚಾರ. ಆ ಕಲ್ಲು ತೂರಾಟ ಏನಿತ್ತು ಅದು ದೊಂಬಿಯಾಗಿ ಪರಿಣಮಿಸಿತು. ಆ ನಂತರದಲ್ಲಿ ದೊಡ್ಡ ಗಲಾಟೆಗಳಾಯಿತು. ರಾತ್ರಿ ಮದ್ದೂರು ಪಟ್ಟಣದ ಎರಡು ಸ್ಥಳಗಳಲ್ಲಿ ಈ ಗಣಪತಿಯ ಮೆರವಣಿಗೆ ಸಂಬಂಧವಾಗಿ ಕಲ್ಲು ತೂರಾಟಗಳಾಗಿತ್ತು. ಅದಾದ ನಂತರದಲ್ಲಿ ಪೊಲೀಸರು ತಕ್ಷಣವೇ ಕ್ರಮವನ್ನ ಕೈಗೊಂಡಿದ್ರೆ ಇವತ್ತು ಆದಂತಹ ದೊಡ್ಡ ಪ್ರತಿಭಟನೆ ಮತ್ತೆ ಲಾಠಿ ಚಾರ್ಜ್ ಏನಿದೆ ಅಂಥದ್ದೊಂದು ಆಗ್ತಿರ್ಲಿಲ್ಲ. ಆದ್ರೆ ಈ ಕಲ್ಲು ತೂರಾಟ ಆಗುವಂತಹ ಸಂದರ್ಭದಲ್ಲಿಯೂ ಕೂಡ ಪೊಲೀಸರು ಅಷ್ಟು ಜನ ಇದ್ದಾಗ್ಯೂ ಕೂಡ ಸ್ಟ್ರೀಟ್ ಲೈಟ್ಗಳನ್ನ ಆಫ್ ಮಾಡಿ ಕಲ್ಲನ್ನು ಎಸೆಯಲಾಗಿತ್ತು ಅನ್ನೋ ಒಂದು ಆರೋಪಗಳಿರ್ತಕ್ಕಂಥದ್ದು. ಅದಕ್ಕೆ ಒಂದು ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲೂ ಒಂದು ವಿಡಿಯೋ ಹರಿದಾಡ್ತಿರ್ತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ನಾನೀಗ ನಿಂತಿರ್ತಕ್ಕಂತಹ ಸ್ಥಳ ಏನಿದೆ ಇದು ರಾಮ್ ರಹೀಂ ನಗರದ ಘಟನೆ ನಡೆದಂತಹ ಸ್ಥಳ. ಹೆಸರೇ ಹೇಳುವಂತೆ ಇಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಕೂಡ ಆ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಅಂದ್ರೆ ಸಮಾನಾಂತರವಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಮೆರವಣಿಗೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಪ್ರದೇಶದಲ್ಲಿ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ವಹಿಸಬೇಕಿತ್ತು. ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಬೇಕಾಗಿದ್ದಂಥ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಿತ್ತು. ನಾನು ಈಗಾಗಲೇ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರ್ತಕ್ಕಂಥ ಒಂದು ವಿಡಿಯೋದ ಬಗ್ಗೆ ಮಾತಾಡ್ತಾ ಇದ್ದೆ. ಆ ಒಂದು ವಿಡಿಯೋವನ್ನ ಗಮನಿಸಬಹುದು. ಮಸೀದಿ ಅಂದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಕಂಡು ಬರುವಂತ ಮಸೀದಿ ಏನಿದೆ ಆ ಮಸೀದಿಯ ದೃಶ್ಯಾವಳಿಗಳನ್ನ, ಅಂದ್ರೆ ಈ ಸ್ಥಳದಲ್ಲಿ ನಿಂತು ಚಿತ್ರೀಕರಣ ಮಾಡಿರ್ತಕ್ಕಂಥ ಆ ವಿಡಿಯೋ ತುಣುಕೋದು. ಆ ವಿಡಿಯೋ ತುಣುಕಿನಲ್ಲಿ ಈ ಒಂದು ಮಸೀದಿಯ ಮುಂಭಾಗದಲ್ಲೇ ಇರ್ತಕ್ಕಂತಹ ಒಂದು ಸ್ಟ್ರೀಟ್ ಲೈಟ್ ಏನಿದೆ ಆ ಸ್ಟ್ರೀಟ್ ಲೈಟ್ ಕೂಡ ಹತ್ತಿರೋದಿಲ್ಲ, ಅಲ್ಲಿ ಕೂಡ ಕತ್ತಲೆ ಆವರಿಸಿರುತ್ತೆ. ಆ ಸಂದರ್ಭದಲ್ಲೇ ಕೂಡ ಮಸೀದಿ ಮೇಲೆ ಮತ್ತೆ ಮಸೀದಿ ಪಕ್ಕ ಏನಿದೆ ಆ ಪಕ್ಕದಲ್ಲಿ ಈಗ ನಮ್ಮ ಕ್ಯಾಮ್ರಾ ನಿಂತಿರ್ತಕ್ಕಂಥ ಸ್ಥಳ ಏನಿದೆ ಇಲ್ಲಿ ಗಣಪತಿಯ ಮೆರವಣಿಗೆ ಇರುತ್ತೆ. ಆ ಯುವಕರ ಗುಂಪಿನ ಮೇಲೆ ಮೊದಲ ಕಲ್ಲು ತೂರಾಟ ಆಗಿದೆ ಎನ್ನುವಂತ ಆರೋಪಗಳಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗೇನು ಇಡೀ ಪ್ರಕರಣ ಇದೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ಜನರನ್ನ ಮದ್ದೂರಿನ ಎರಡನೇ ಅಪರ ಸಿವಿಲ್ ನ್ಯಾಯಾಲಯಕ್ಕೆ ಒಪ್ಪಿಸಿ ಅವರನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೂ ಕೂಡ ಕಳಿಸಲಾಗಿದೆ. ಜೊತೆಗೆ ಈ ಒಂದು ಸ್ಥಳದಲ್ಲಿ ಏನಿದೆ ಈ ಏರಿಯಾದಲ್ಲಿ ಕೂರಿಸುವಂತಹ ಗಣೇಶನ ಆ ಪ್ರತಿಮೆಯನ್ನು ಕೂರಿಸುವಂತ ವಿಚಾರ ಏನಿತ್ತು ಅದನ್ನು ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಈಗಾಗಲೇ ಕೂಡ ಎರಡು ಮೂರು ಬಾರಿ ಸಣ್ಣ ಪುಟ್ಟ ಗಲಾಟೆಗಳು ಕೂಡ ಆಗಿತ್ತು. ಇಷ್ಟೆಲ್ಲ ಆದಾಗ್ಯೂ ಕೂಡ ಪೊಲೀಸರು ಎಚ್ಚೆತ್ಕೊಂಡಿಲ್ಲ ಅನ್ನುವಂಥದ್ದು ಈಗ ಸದ್ಯಕ್ಕೆ ಇಲ್ಲಿನ ಸ್ಥಳೀಯರು ಮಾಡ್ತಾ ಇರ್ತಕ್ಕಂಥ ಆರೋಪ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಒಂದು ಸ್ಟ್ರೀಟ್ ಲೈಟ್ ಏನಿದೆ ಈ ಒಂದು ಸ್ಟ್ರೀಟ್ ಲೈಟ್ ನ ಕಂಟ್ರೋಲ್ ಯಾರ ಕೈಯಲ್ಲಿತ್ತು, ಇದನ್ನ ಆಫ್ ಮಾಡಿದವ್ರು ಯಾರಾದ್ರೂ ಆಗಿದ್ರ ಅನ್ನೋ ಒಂದು ವಿಚಾರವೂ ಕೂಡ ಈಗ ಬೆಳಕಿಗೆ ಬರಬೇಕಾಗತ್ತೆ. ಈ ಒಂದು ಮಸೀದಿ ಭಾಗದಲ್ಲೇ ಕೂಡ ಮೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳಿದೆ. ಅದೇ ರೀತಿಯಾಗಿ ಮಸೀದಿಯ ಎದುರು ಭಾಗದಲ್ಲೂ ಕೂಡ ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಇಡೀ ಇನ್ಸಿಡೆಂಟ್ ಇಲ್ಲೇ ಆಗಿದೆ ಅಂತ ಏನ್ ಹೇಳ್ತಾರೆ, ಈ ಒಂದು ಇಲ್ಲೇ ಆಗಿದೆ ಅನ್ನೋ ವಿಚಾರದಲ್ಲೂ ಕೂಡ ಈ ಒಂದು ಇದರ ಮುಂಭಾಗದಲ್ಲೂ ಕೂಡ ಮತ್ತೊಂದು ಸಿ ಸಿ ಕ್ಯಾಮ್ರಾ ಇರ್ತಕ್ಕಂಥದ್ದು. ಇದರ ಎಲ್ಲಾ ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ.
ಇಡೀ ಘಟನೆ ಏನಿದೆ, ಇಡೀ ಘಟನೆಗೆ ಕಾರಣ ಆಗಿರ್ತಕ್ಕಂಥವ್ರು, ಜೊತೆಗೆ ಈ ಒಂದು ಘಟನೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಕಲ್ಲು ತೂರಾಟದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅಂತವರಲ್ಲಿ ಈಗ ಸದ್ಯಕ್ಕೆ ಇಪ್ಪತ್ತೆರಡು ಜನರನ್ನ ಬಂಧಿಸಿದ್ದಾರೆ. ಅವರನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಲಾಗಿದೆ. ಆದರೆ ಇಷ್ಟೆಲ್ಲ ಗಲಾಟೆ ಆದ ನಂತರವೂ ಕೂಡ ಪ್ರಮುಖ ಆರೋಪಿಗಳೇನಿದ್ರು ಅವರುಗಳ ಬಂಧನ ಆಗ್ಬೇಕಾಗಿದೆ. ಜೊತೆಗೆ ಇದು ಪೂರ್ವ ನಿಯೋಜಿತ ಅಂತ ಏನು ಈಗ ಸದ್ಯಕ್ಕೆ ಹೇಳಲಾಗ್ತಾ ಇದೆ, ಅದನ್ನ ಹೆಚ್ಚಿನ ತನಿಖೆ ಮಾಡಿ ಪೊಲೀಸರು ಹೊರಗೆಡಗುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.